Hi friends, welcome to Pallavi Fashion. ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಪ್ಯೂರ್ ಪಂಚಲೋಹದಲ್ಲಿ ನಿಮಗೆ ಮಾಂಗಲ್ಯ ಸೂತ್ರಗಳನ್ನ ಪ್ರೆಸೆಂಟ್ ಮಾಡ್ತಾ ಇರೋ ಅಂಥದ್ದು. ಇವಾಗ ನಿಮಗೆ ಎರಡೇ ಡಿಸೈನಲ್ಲಿ ನಾವು ಪ್ರೆಸೆಂಟ್ ಮಾಡ್ತಾ ಇರೋ ಅಂಥದ್ದು, because ಎರಡು ಡಿಸೈನಲ್ಲಿ ನಾವು ಟ್ರೈ ಮಾಡಿರೋ ಅಂತಹ ಮಾಂಗಲ್ಯ ಸೂತ್ರ ಅಂತಲೇ ಹೇಳ್ಬೋದು. ಇದು ಫುಲ್ ಸೆಟ್ ಇರುತ್ತೆ. ಸೊ ನೀವೇನು ನೋಡ್ತಿದ್ದೀರಾ, ಈ ಥರದ ಮಾಂಗಲ್ಯ ಸೆಟ್ಟಲ್ಲಿ ಎರಡು ಸೈಡು ನಿಮಗೆ ತಾಲಿ ಬಂದು ಮಿಡಲಲ್ಲಿ ಒಂದು ಕಾಸು ಇರುತ್ತೆ. ಇದೆಲ್ಲ ಪ್ಯೂರ್ ಪಂಚಲೋಹದ್ದು. ಇದೇ ರೀತಿಯಾಗಿ ನಿಮಗೆ 1 ಗ್ರಾಮ್ ಗೋಲ್ಡ್ ಸಿಗುತ್ತೆ. 1 ಗ್ರಾಮ್ ಗೋಲ್ಡಲ್ಲ, ಇದು ಪ್ಯೂರ್ ಪಂಚಲೋಹದಾಗಿರುತ್ತೆ. ಯಾರಿಗಾರ ಬೇಕು ಅಂತ ಹೇಳಿದ್ರೆ ಇದು ಫುಲ್ ಸೆಟ್ಟು ಕೂಡ ಬರುತ್ತೆ. ಇದು ಸಿಂಗಲ್ ಸಿಂಗಲ್ ಬೇಕು ಅಂದ್ರೆ ಸಿಂಗಲ್ ಕೂಡ ರೆಡಿ ಆಗ್ತಾ ಇದೆ, ಅದು ಕೂಡ ತರಿಸ್ತಾ ಇದ್ದೀವಿ. ಸೊ ಮತ್ತೊಂದು ಡಿಸೈನ್ ಬಂದು ನಿಮಗೆ ಮಿಡಲಲ್ಲಿ ತಾಲಿ ಬಂದು ಬೋತ್ ಸೈಡ್ ನಿಮಗೆ ಕಾಸಿರೋ ಅಂಥದ್ದು. ಸೊ ಈ ಎರಡು ಡಿಸೈನಲ್ಲಿ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅನ್ನೋದನ್ನ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಬೇಕು ಅಂದ್ರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಶಾಪಿಗೆ ಅವರೇ ವಿಸಿಟ್ ಮಾಡ್ಬೋದು. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol Hospital or Bangalore Hospital ಹತ್ರ ಬರುತ್ತೆ. ಇಲ್ಲ ಅಂತಂದರೆ ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು. ಆನ್ಲೈನಲ್ಲಿ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. Thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.